ನಮಸ್ತೆ my dear friends, gods and masters, ಎಲ್ಲರಿಗೂ ಕೂಡ ಯುವ ಧ್ಯಾನ ಶಕ್ತಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದು ಯುವಕರಿಗಾಗಿ ಮಾಡಿರುವಂತಹ ಚಾನಲ್. ಸೊ ಯುವಕರು ಅಂದರೆ ಮತ್ತೆ ಕೇವಲ 20 ಏಜ್ ಒಳಗೆ ಮಾತ್ರ ಅಂತ ಅನ್ಕೋಕ್ ಹೋಗಬೇಡಿ, 20 ಅಪ್ ಟು 30 ಅಂತ ಅಷ್ಟು ಅನ್ಕೊಳಕ್ ಹೋಗಬೇಡಿ. ಸೊ ಯಾರು ಧ್ಯಾನಕ್ಕೆ ಬರ್ತಾರೋ ಅವ್ರಿಗೊಂದು ಸತ್ಯ ಗೊತ್ತಾಗತ್ತೆ ಫಸ್ಟ್. ಏನಪ್ಪ ಅಂದರೆ ರಿಯಲ್ ಫ್ಯಾಕ್ಟ್ ಯುವಕರು ಅಂದರೆ ಅಷ್ಟೇ, ಓಕೆ, 30 ಒಳಗೆ 30 ಮಟ್ಟ ಇರೋರು. ಬಟ್ ನಿಜವಾಗ್ಲೂ ಯುವಕರು ಯಾರಪ್ಪ ಅಂದ್ರೆ ಯಾರು ತಮ್ಮನ್ನ ತಾವು ಆತ್ಮ ಅಂತ ಅರ್ಥ ಮಾಡ್ಕೋತಾರಲ್ಲ, ಸೊ ಅವರು ನಿಜವಾದ ಯುವಕರು. ಯಾಕಂದ್ರೆ ವಯಸ್ಸಾಗೋದು ದೇಹಕ್ಕೆ, ಆತ್ಮಕ್ಕಲ್ಲ. ಈ ವಯಸ್ಸಾದವರು ಕೂಡ ಒಂದ್ ವೇಳೆ ಧ್ಯಾನ ಮಾಡ್ತಾ ಇದ್ರೆ ನಾವಂತೇವೆ ಎಷ್ಟು ಯುವಕರ ತರ ಆಕ್ಟಿವ್ ಆಗಿದ್ದಾರೆ ನೋಡು ಅಂತ. ಅಂದ್ರೆ ಅವರು ನಿಜವಾದ ಅರ್ಥದಲ್ಲಿ ಯುವಕರಾಗಿರ್ತಾರೆ. ಸೊ ಅಲ್ಲಿ ವಯಸ್ಸಿನ ಏಜ್ ಕೂಡ ಅಲ್ಲಿ ಅವ್ರಿಗೆ ಯಾವುದೇ ರೀತಿ ಗಣನೆಗೆ ಬರೋದಿಲ್ಲ. ಸೊ ಹಾಗಾಗಿ ಇದು ಯುವಕರ ಚಾನಲ್. ಸೊ ಎಲ್ಲಾರು ಯಾರೆಲ್ಲ ಆತ್ಮರೂಪದಲ್ಲಿ ತಮ್ಮನ್ನ ತಾವು ಧ್ಯಾನದಿಂದ ಅರ್ಥಕೊಳ್ತಾರೋ ಅವರೆಲ್ಲ ಯುವಕರಾಗ್ತಾರೆ. ಸೊ ಅವರಷ್ಟೇ ಅಲ್ಲದೇನೆ ಈ ಪ್ರೆಸೆಂಟ್ ಯಾರ್ಯಾರೆಲ್ಲ ಯುವಕರಿದಾರೋ, ಸೊ ನಮ್ಮ ಲೆಕ್ಕದ ಪ್ರಕಾರನೇ ಸೊ ಯಾರೆಲ್ಲ ಯುವಕರಿದ್ದಾರೋ ಅವರಿಗೆ ತೀರಾ ಅವಶ್ಯಕವಾಗಿರುವಂತಹ ಒಂದು ಧ್ಯಾನ. ಸೊ ಇದರ ಕುರಿತಾಗಿ ನಾವೇನಿಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಪಡ್ಕೋತಾ ಹೋಗ್ತೀವಿ. ಸೊ ಅವರಿಗೆ ಅದು ನೇರವಾಗಿ ತಲುಪುತ್ತೆ. ಮಾಸ್ಟರ್ಸ್, ಎಸ್, ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಕೂಡ ಸೊ ಧ್ಯಾನದಿಂದ ನಾನು ಸೊ ಏನೆಲ್ಲ ಕಲ್ಕೊಂಡಿದ್ದೀನಿ, ಸೊ ಧ್ಯಾನದಿಂದ ಧ್ಯಾನ ಮಾಡ್ತಾ ಮಾಡ್ತಾ ನನ್ನೊಳಗಡೆ ಏನೇನೆಲ್ಲ ಯೋಚನೆಗಳು ಬಂದಿದೆ, ಸೊ ಅದನ್ನ ನಾನು ಡೈಲಿ ಹೇಳ್ತಾ ಇದ್ದೀನಿ. ಸೊ ಇವತ್ತು ಕೂಡ ಒಂದು ವಿಷಯದ ಬಗ್ಗೆ ಹೇಳ್ತೀನಿ. ಸೊ ಅದು ಬಂದ್ಬಿಟ್ಟು ಧ್ಯಾನದಿಂದ ಆಗುವಂತಹ ಬದಲಾವಣೆ. ತುಂಬಾ ಜನಕ್ಕೆ ಈಗ ಆಲ್ಮೋಸ್ಟ್ ನನ್ನ ಹಿಂದಿನ ಎಪಿಸೋಡನ್ನ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಧ್ಯಾನದಿಂದ ಏನೇನೆಲ್ಲ ಚೇಂಜಸ್ ಆಗುತ್ತೆ. ಸೊ ಧ್ಯಾನ ಅಂದ್ರೆ ಏನು, ಸಾಕಷ್ಟು ವಿಷಯನ ತಿಳ್ಕೊಂತ ಬಂದಿದ್ದೀವಿ ಎಪಿಸೋಡ್ಗಳಲ್ಲಿ. ಸೊ ಈಗ ನೆಕ್ಸ್ಟ್ ನಾವು ತಿಳ್ಕೊತಾ ಇರೋದು ಧ್ಯಾನದಿಂದ ನಮ್ಮಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಅಂತ. ನಾನು ಕಣ್ಣು ಮುಚ್ಕೊಂಡು ಧ್ಯಾನಕ್ಕೆ ಕೂತಾಗ ತಾನಾಗಿ ನನ್ನೊಳಗೆ ಬರ್ತಾ ಹೋಯ್ತು. ಸೊ ಧ್ಯಾನಕ್ಕೆ ಬಂದ ಮೇಲೆ ನಾನು ಎಷ್ಟೋ ಜನ ಧ್ಯಾನಿಗರು, ಸೊ ಅವರಲ್ಲಿ ಏನೇನು ಬದಲಾವಣೆ ಆಯಿತು, ಹಾಗೆ ನನ್ನೊಳಗಡೆ ಏನೇನೆಲ್ಲ ಬದಲಾವಣೆ ಆಯಿತು, ಸೊ ಇದನ್ನೆಲ್ಲ ನಾನು ಸೂಕ್ಷ್ಮವಾಗಿ ಗಮನಿಸ್ತಾ ಬಂದೆ. ಸೊ ಆ ಧ್ಯಾನದಲ್ಲಿ ಕೂತಾಗ ನನಗದು ಇನ್ನೂ ಸ್ಪಷ್ಟವಾಗಿ ಗೊತ್ತಾಗ್ತಾ ಬಂತು, ಎಸ್, ನಿಜವಾಗಲೂ ಆ ಧ್ಯಾನದಿಂದ ಒಂದು ಬದಲಾವಣೆ ಆಗೋದಿದೆ ಅಂತ. ಸೊ ಅದನ್ನ ಈಗ ನಾನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ನಾ ಏನು ಬರ್ದಿದ್ದೀನೋ ಸೊ ಅದನ್ನ ನೋಡ್ತಾನೆ ಹೇಳ್ತೀನಿ. ಸೊ ಜಸ್ಟ್ ಕೇಳ್ತಾ ಬನ್ನಿ. ಸೊ ಆಶ್ಚರ್ಯ ಪಡಬೇಡಿ, ನಿಜವಾಗಲೂ ಇದು ನಡೆದಿರುವಂತಹ ಸತ್ಯವಾದಂತಹ ಘಟನೆ. ತುಂಬಾ ಜನರ ಜೀವನದಲ್ಲಿ ಇಂತಹ ಬದಲಾವಣೆ ಆಗಿದೆ ಧ್ಯಾನದ ನಂತರ. ಸೊ ಸ್ಟಾರ್ಟ್ ಮಾಡೋಣ. ಧ್ಯಾನದ ನಂತರ ಮಾನವನ ಜೀವನದಲ್ಲಿ ಹಲವು ಬದಲಾವಣೆ ಪ್ರಾರಂಭವಾಗುತ್ತವೆ. ಅವನ ಎಷ್ಟೋ ಹವ್ಯಾಸಗಳು ಬದಲಾಗುತ್ತಾ ಹೋಗುತ್ತವೆ. ಫಸ್ಟ್ ಬದಲಾಗೋದು ಅಂದ್ರೆ ಅವನ ಹವ್ಯಾಸ. ಸೊ ಇಲ್ಲಿವರೆಗೂ ಅವನು ಏನು ಇಟ್ಕೊಂಡಿದ್ನೋ ಅದೆಲ್ಲ ಕೂಡ ಚೇಂಜ್ ಆಗತ್ತೆ. ಸೊ ನಾವು ಮೊದಲಿದ್ದಂಗೆ ಈಗಿರಲ್ಲ. ಸೊ ನಂದೇ ತಗೊಳ್ಳಿ, ನಾನು ಧ್ಯಾನಕ್ಕೆ ಬರೋಕ್ಕಿಂತ ಮುಂಚೆ ಹೆಂಗಿದ್ನೋ ಈಗ ಹಂಗಿಲ್ಲ. ಬಹಳ ವ್ಯತ್ಯಾಸ ನನ್ನೊಳಗಾಗಿದೆ, ನನ್ನ ಕೆಲಸದೊಳಗಾಗಿದೆ. ಸೊ ನಾನು ನಿಮ್ಗೆ ಹೇಳ್ತೀನಿ ಏನೇನೆಲ್ಲ ಚೇಂಜ್ ಆಗಿದೆ ನನ್ನ ಹವ್ಯಾಸಗಳು ಅಂತ. ಸೊ ಅದೇ ರೀತಿ ಪ್ರತಿನಿತ್ಯ ಧ್ಯಾನ ಮಾಡುತ್ತಾ ನಾವು ತಾಳ್ಮೆ, ಶಿಸ್ತು, ಸಂಯಮ, ಪ್ರೀತಿಯನ್ನ ಪಡೆದುಕೊಳ್ತಾ ಬರ್ತೇವೆ. ಇದು ಫಸ್ಟ್ ನಮ್ಮೊಳಗಾಗುವಂತಹ ವ್ಯತ್ಯಾಸ. ದಿನಾ ಧ್ಯಾನ ಮಾಡ್ತಾ ಮಾಡ್ತಾ ತಾಳ್ಮೆ ಬರುತ್ತೆ, ಶಿಸ್ತು ಬರುತ್ತೆ, ಸಂಯಮಗಳು ಜಾಸ್ತಿ ಆಗುತ್ತೆ. ನಾವು ಹೆಚ್ಚು ಪ್ರೀತಿಯನ್ನ, ಎಲ್ಲರನ್ನೂ ಪ್ರೀತಿಸೋ ಹಾಗೆ ಮತ್ತು ನಮ್ಮನ್ನು ಕೂಡ ನಾವು ಪ್ರೀತಿಸುವಂತಹ ಒಂದು ವ್ಯಾಲ್ಯೂಯಬಲ್ ಆಗಿರುವಂತಹ ಒಂದು ಮೌಲ್ಯಯುತವಾದಂತಹ ಸಂಸ್ಕಾರ ನಮ್ಮೊಳಗಡೆ ಬರೋಕೆ ಸ್ಟಾರ್ಟ್ ಆಗುತ್ತೆ. ಇದು ಮೇನ್ ಕಂಡು ಬರುವಂತಹ ಗುಣಗಳು ಧ್ಯಾನ ಮಾಡಿದ ನಂತರ. ಸೊ ಅದೇ ರೀತಿಯಲ್ಲಿ ಪುಸ್ತಕವನ್ನ ಪ್ರೀತಿಸಲು ಪ್ರಾರಂಭ ಮಾಡುತ್ತೇವೆ. ನೋಡಿ, ಧ್ಯಾನ ಮಾಡ್ತಾ ನಾವು ಮೊದಲು ಏನ್ ಮಾಡ್ತಾ ಇದ್ವಿಯಪ್ಪ ಅಂದ್ರೆ ಟಿವಿ ನೋಡ್ತಾ ಇದ್ವಿ. ಸೊ ತದನಂತರ ಮೊಬೈಲ್ನ ಜಾಸ್ತಿ, ಮೊಬೈಲ್ ಅಂತೂ ಬಿಟ್ಟಿರ್ತಿರ್ಲಿಲ್ಲ. ಸೊ ಕೆಲಸದಲ್ಲಿದ್ದಾಗಲೂ ಕೂಡ ನಾವು ಅವು ಬೇಕೇ ಬೇಕಿತ್ತು. ಸೊ ಹಂಗಿದ್ದವರು ಆಮೇಲೆ ಇನ್ನೊಂದು ಮೇನ್ ಏನಪ್ಪ ಅಂದ್ರೆ ಗಾಸಿಪ್ ಮಾತಾಡೋದು. ಸೊ ಟೈಮ್ ಪಾಸ್ ಆಗ್ಬೇಕಲ್ಲ, ಸೊ ಹಿಂಗೆಲ್ಲ ಮಾಡ್ತಾ ಇದ್ವಿ. ಸೊ ಧ್ಯಾನಕ್ಕೆ ಬಂದ ನಂತರ ಎಷ್ಟು ವ್ಯತ್ಯಾಸ, ಇದು ಮೇನ್ ಚೇಂಜ್ ಇದು. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ, 41 ದಿನ ಮಾಡಿ ನೋಡಿ, 100% ಆಗುವಂಥ ಚೇಂಜ್. ಫಸ್ಟ್ ನೀವು ಬಿಡೋದೇನಪ್ಪ ಅಂದ್ರೆ, ಬಿಡೋದು ಅನ್ನೋಕ್ಕಿಂತ ನೀವೇನನ್ನ ನಿಮ್ ಕೈ ತಗೋತೀರಾ ಅಂದ್ರೆ ಪುಸ್ತಕನ ಓದೋಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ನಿಜವಾದ ಸ್ನೇಹಿತ ಪುಸ್ತಕ, ಎಷ್ಟೋ ಜ್ಞಾನವನ್ನ ಪುಸ್ತಕದಿಂದ ಪಡಿತಾ ಹೋಗ್ತೀರಾ. ಸೊ ಇನ್ನು ಮುಂದೆ ಸದಾ ಸಜ್ಜನರೊಂದಿಗೆ ಅಂದರೆ ಧ್ಯಾನಿಗಳೊಂದಿಗೆ ವ್ಯವಹರಿಸಲು ಬಯಸುತ್ತಾನೆ ಒಬ್ಬ ಧ್ಯಾನಿ. ನೋಡಿ, ಆ ಪುಸ್ತಕ ಅವನಲ್ಲಿ ಬರಕ್ ಸ್ಟಾರ್ಟ್ ಆಯ್ತು, ಗುಣಗಳು ಚೇಂಜ್ ಆಗಿ ಸ್ಟಾರ್ಟ್ ಆಯ್ತು, ಹವ್ಯಾಸಗಳು ಬದಲಾಗ್ತಾ ಬಂತು. ಇದಾದ ನಂತರ ಅವನು ತನ್ನ ಜೊತೆ ಇರೋರು ಹೆಂಗಿರ್ಬೇಕು, ಸೊ ಅದನ್ನು ಕೂಡ ಅವನು ಸ್ವಯಂ ಧ್ಯಾನದಿಂದ ಆಯ್ಕೆ ಮಾಡ್ತಾ ಬರ್ತಾನೆ. ಸೊ ಅವನು ಆಯ್ಕೆ ಮಾಡಲ್ಲ, ಅವನ ಹತ್ರ ಬರೋರು ಅದೇ ಒಂದು ಫ್ರೀಕ್ವೆನ್ಸಿ ಇರೋರೇ ಅವನ ಹತ್ರ ಬರ್ತಾರೆ. ಸೊ ಅಂದ್ರೆ ಸಜ್ಜನ ಸಾಂಗತ್ಯ ಸ್ಟಾರ್ಟ್ ಆಗುತ್ತೆ ಅವನ ಕಡೆ. ಸೊ ಅಂತಹ ಒಂದು ಅಂದ್ರೆ ಏನೊಂದು ಜ್ಞಾನದ ಬಗ್ಗೆ ಮಾತಾಡೋರು, ಜೀವನದ ಬಗ್ಗೆ ಸತ್ಯ ತಿಳ್ಕೊಂಡವರು, ಸೊ ಇಂಥ ಒಂದು ಸರೌಂಡಿಂಗ್ ಇರೋಕೆ ಸ್ಟಾರ್ಟ್ ಮಾಡ್ತಾನೆ. ನಾರ್ಮಲ್ ಆಗಿದ್ದವ್ರ ಜೊತೆ ಇರ್ತಾನೆ, ಬಟ್ ಅಲ್ಲಿ ನಾರ್ಮಲ್ ಆಗಿರೋ ಲೌಕಿಕ ವಿಷಯಗಳ ಕುರಿತು ಅವನಿಗೆ ಆ ಆಸಕ್ತಿ ತೋರ್ಸಲ್ಲ. ಸೊ ಅವನೇನಪ್ಪಾ ಅಂದ್ರೆ ಕೇವಲ ಜ್ಞಾನ ಎಲ್ಲಿ ಸಿಗುತ್ತೋ ಅದನ್ನ ತಗೊಳ್ತಾನೆ. ಸೊ ತಾನು ಮಾತಾಡೋದ್ರಿಂದ ಶಕ್ತಿ ಹೆಚ್ಚಾಗ್ಬೇಕು. ಸೊ ಇನ್ನೊಬ್ಬರ ಮಾತು ಕೇಳ್ತಾ, ಸೊ ಯಾರ ಮಾತನ್ನ ಕೇಳೋದ್ರಿಂದ ಅವನ ಶಕ್ತಿ ಹೆಚ್ಚಾಗುತ್ತೋ, ಸೊ ಅಂತಲ್ಲಿ ಅವನು ಹೋಗೋಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಇದು ಇನ್ನೊಂದು ಬದಲಾವಣೆ. ಅರಿಷಡ್ ವರ್ಗವನ್ನ ಮತ್ತು ಇಂದ್ರಿಯವನ್ನ ನಿಗ್ರಹಿಸಲು ಯಶಸ್ವಿಯಾಗುತ್ತಾನೆ. ಸೊ ಇದು ಇನ್ನೊಂದು ಮುಖ್ಯ ಏನಪ್ಪಾ ಅಂದ್ರೆ ಅರಿಷಡ್ ವರ್ಗ ಮತ್ತು ಇಂದ್ರಿಯ ನಿಮ್ಗೆ ಗೊತ್ತೇ ಇದೆ, ಹೇಳಿದೆ ನಾನು ಇದಕ್ಕಿಂತ ಮುಂಚೆ. ಸೊ ಧ್ಯಾನ ಮಾಡ್ತಾ ಮಾಡ್ತಾ ಸೊ ನಮ್ಮೊಳಗಡೆ ಏನೇನಿದೆ, ಇಂದ್ರಿಯಗಳ ಏನ್ ಕಂಟ್ರೋಲ್ ನಮ್ಮನ್ನ ಮೊದಲು ಮಾಡ್ತಾ ಇತ್ತು, ಅದನ್ನ ಕಂಪ್ಲೀಟ್ ಅವ್ನ ಕಂಟ್ರೋಲ್ ತಗೋತಾನೆ. ಸೊ ಕಣ್ಣು ಹೇಳ್ದಂಗ ಅವ್ನು ಕೇಳಕ್ ಹೋಗಲ್ಲ, ಸೊ ನಾಲ್ಗೆ ಹೇಳ್ದಂಗ ಅವ್ನು ಮಾತಾಡಕ್ ಹೋಗಲ್ಲ, ಕಂಪ್ಲೀಟ್ ಅವುಗಳ ಮೇಲೆ ನಿಯಂತ್ರಣ ಸಿಗುತ್ತೆ. ಸೊ ಅದೇ ರೀತಿ ಒಳಗಡೆ ಅರಿಷಡ್ ವರ್ಗ ಅಂತ ಏನ್ ಕರಿತೀವಿ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇವೆಲ್ಲ ಮನುಷ್ಯನಿಗಿರ್ತವೆ. ಸೊ ಅವುಗಳ ಮೇಲೆ 100ಕ್ಕೆ 100 ಅಲ್ಲ ಅಂದ್ರೂ ಅವನು ಮಾಡೋ ಸಾಧನೆಯ ಅವಲಂಬಿತ ಎಷ್ಟಾಗುತ್ತೆ, ಅಟ್ಲೀಸ್ಟ್ 100ಕ್ಕೆ 50-60 ಆದ್ರೂ ಕಡಿಮೆ ಆಗ್ತಾ ಬರುತ್ತೆ. ಸೊ ಈ ರೀತಿ ಏನಾಗುತ್ತೆ, ಹೆಚ್ಚು ಸಾಧನೆ ಮಾಡ್ದಂಗೆ ಕಂಪ್ಲೀಟ್ ಅವರು 100ಕ್ಕೆ 100ರಷ್ಟು ಅದ್ರ ಮೇಲೆ ನಿಗ್ರಹವನ್ನ ತಗೋತಾರೆ. ಸೊ ಅದು ನಮ್ಮ ಸಾಧನೆಯ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದೇ ರೀತಿ ಅವನು ಎಷ್ಟೋ ಅನವಶ್ಯಕ ದುಶ್ಚಟಗಳು ಮಾಯವಾಗತ್ತೆ ಧ್ಯಾನ ಮಾಡ್ತಾ ಮಾಡ್ತಾ. ಸೊ ಕೆಲವರು ಆಗುತ್ತೆ, ಕೆಲವರು ಆಗಲ್ಲ, ಅಂದ್ರೆ ಅವ್ರ ಕರ್ಮದ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಕೆಲವೊಬ್ಬರು ಈಗ ಅದನ್ನೇ ಆಯ್ಕೆ ಮಾಡ್ಕೊಂಡ್ ಬಂದಿದ್ರೆ ಅಂದ್ರೆ ಕೆಲವೊಂದಿಷ್ಟು ದುಶ್ಚಟವನ್ನ, ಸೊ ಅವರು ಅದ್ರ ಮೂಲಕ ಜಗತ್ತಿಗೇನು ತೋರಿಸುವಂತಹ ಅವಶ್ಯಕತೆ ಇರುತ್ತೆ. ಸೊ ಹಾಗಾಗಿ ಅವರು ಆ ಧ್ಯಾನ ಮಾಡಿದ ಮೇಲೂ ಕೂಡ ಅದನ್ನಲ್ಲಿ ಕಂಟಿನ್ಯೂ ಆಗಿ ಸೊ ಅದ್ರ ಮೂಲಕ ಏನು ಸಹ ಜಗತ್ತಿಗೆ ತೋರ್ಸಕ್ಕಂತ ಹುಟ್ಟು ಬಂದಿರ್ತಾರೆ. ಬಟ್ 100ಕ್ಕೆ 90% ಎಷ್ಟೋ ದುಶ್ಚಟಗಳು ಮಾಯವಾಗಿದೆ ಧ್ಯಾನಕ್ಕೆ ಬಂದ್ಮೇಲೆ. ಕುಡಿಯೋರು ಕುಡಿಯೋದನ್ನ ಬಿಟ್ಟಿದ್ದಾರೆ, ಕೆಟ್ಟ ಮಾತಾಡೋರು ಮಾತಾಡೋದನ್ನ ನಿಲ್ಲಿಸಿದ್ದಾರೆ, ಸದಾ ಸೋಂಬೇರಿತನದಲ್ಲಿ ಬದುಕ್ತಾ ಇರೋರು ಆಕ್ಟಿವ್ ಆಗಿ ಬದಲಾಗಿದ್ದಾರೆ, ಗಾಸಿಪ್ ಮಾತಾಡೋರು ಕೂಡ ಗಾಸಿಪ್ ಮಾತಾಡೋದು ನಿಲ್ಲಿಸಿದ್ದಾರೆ. ಹೀಗೆ ಸಿಗರೇಟು ಎಲ್ಲ ಏನಿದೆ ಆಲ್ಮೋಸ್ಟ್ ಎಲ್ಲಾನು ಕೂಡ ಬಿಟ್ಟಿದ್ದಾರೆ. ಇನ್ನಕ್ಕಿಂತ ಹೆಚ್ಚಾಗಿ ಏನಪ್ಪಾ ಅಂದ್ರೆ ಸೊ ಎಲ್ಲ ಹೆಣ್ಣು ಮಕ್ಕಳನ್ನ ಕಾಮದೃಷ್ಟಿಯನ್ನು ನೋಡುವಂತಹ ಒಂದು ಕೆಟ್ಟ, ಅಂದ್ರೆ ರೀಸೆಂಟ್ ಆಗಿ ಏನ್ ನಡೀತಾ ಇದೆ ಅತ್ಯಾಚಾರ. ಸೊ ಅಂದ್ರೆ ಅವ್ರಿಗೆ ತಮ್ಮ ಮೇಲೆ ತಮ್ಮ ಕಂಟ್ರೋಲ್ ಇಲ್ಲ. ಸೊ ಅದು ಮೇನ್ ಕಂಟ್ರೋಲಿಗೆ ಬರುತ್ತೆ. ಸೊ ಇಷ್ಟೆಲ್ಲ ಏನಂದ್ರೆ ದುಶ್ಚಟಗಳನ್ನ ಬಿಡ್ತಾ ಬರ್ತಾರೆ. ಸಮಯದ ಮೌಲ್ಯವನ್ನ ತಿಳಿದುಕೊಳ್ಳುತ್ತಾನೆ. ನೋಡಿ, ಒಂದೊಂದು ಸೆಕೆಂಡ್ ಎಷ್ಟು ಇಂಪಾರ್ಟೆನ್ಸ್ ಇದೆ ಅನ್ನೋದು ಧ್ಯಾನಕ್ಕೆ ಬಂದ ಮೇಲೆ ಅವ್ನಿಗೆ ಅರ್ಥ ಆಗತ್ತೆ. ಯಾಕಂದ್ರೆ ಮೈಂಡ್ ಖಾಲಿ ಆಗುತ್ತೆ, ಬೇಡವಾಗಿರೋದನ್ನ ಮಾಡೋಕೆ ಅವನ ಹತ್ರ ಸಮಯ ಇರೋದಿಲ್ಲ.
ಎಲ್ಲಕ್ಕಿಂತ ಹೆಚ್ಚಾಗಿ ಅವನು ಮಾತಿಗಿಂತಲೂ ಮೌನದ ಮಹತ್ವವನ್ನ ಅರಿಕೋತಾನೆ. ನೋಡಿ, ನಾವು ಸುಮ್ಮನೆ ಮಾತಾಡ್ತಾ ಇರ್ತೀವಿ. ಈಗ ನಾನಾದ್ರೂ ಮಾತಾಡ್ತಾ ಇದ್ದೀನಿ, ಬಟ್ ನಾನು ಈ ಮಾತು ಆಲ್ಮೋಸ್ಟ್ ನಂದು ಗಾಸಿಪ್ಗಳು ನಿಂತಿವೆ, ಸುಮ್ಮನೆ ಮಾತಾಡೋದು, ಸೊ ಎಲ್ಲವನ್ನ ಅವಾಯ್ಡ್ ಮಾಡಿದ್ದೀನಿ. ಬಟ್ ನಾ ಮಾತಾಡ್ತಾ ಇದ್ದೀನಿ. ಸೊ ಎಲ್ಲಿ ಮಾತಾಡ್ತಾ ಇದ್ದೀನಿ, ನಾಲೆಜ್ ಎಲ್ಲಿ ಕೊಡಬೇಕು ಅಲ್ಲಿ ಮಾತಾಡ್ತಾ ಇದ್ದೀನಿ. ಸೊ ಎಲ್ಲಿ ನನಗೆ ಅವಶ್ಯಕತೆ ಇದೆಯೋ, ಎಲ್ಲಿ ಶಕ್ತಿ ಹೆಚ್ಚಾಗುತ್ತೋ, ಇನ್ನೊಬ್ಬರ ಶಕ್ತಿನೂ ಹೆಚ್ಚಾಗಬೇಕು, ನಂದು ಹೆಚ್ಚಾಗಬೇಕು. ಸೊ ಅಂತಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಅಂದ್ರೆ ಮಾತು ಎಲ್ಲಿ ಬೇಕೋ ಅಲ್ಲಿ ಬಳಸ್ತೀವಿ. ಸೊ ಮಾತಿಗಿಂತಲೂ ಮೌನದ ಶಕ್ತಿ ಹೆಚ್ಚು ನಮ್ಗೆ ಅರಿವಾಗ್ತಾ ಬರುತ್ತೆ. ಸೊ ಅದೇ ರೀತಿಯಲ್ಲಗಡೆ 24 ಗಂಟೆಯಲ್ಲಿ 20ರಿಂದ 30 ಕೆಲಸವನ್ನು ಮಾಡುವಂತ ಸಾಮರ್ಥ್ಯವನ್ನು ಅವನು ಬೆಳೆಸ್ಕೊತಾನೆ. 24 ಗಂಟೆ ಒಳಗಡೆ ಅಷ್ಟು ಕೆಲಸ ಮಾಡಕ್ ಸಾಧ್ಯನಾ? ನೀವು ಅನ್ಬೋದು ನಮಗೆ ಟೈಮ್ ಇಲ್ಲ ಅಷ್ಟು ಕೆಲಸ ಮಾಡಕ, ಈಗಾಗ್ಲೇ ನಾವು ಆಲ್ರೆಡಿ ತುಂಬಾ ಕೆಲಸ ಮಾಡ್ತಾ ಇದ್ವಿ. ಒಂದ್ ಹೇಳ್ತೀನಿ, ಏನು ಯೂಸ್ ಇಲ್ಲ. ಏನ್ ಕೆಲಸ ಮಾಡ್ತಾ ಇದ್ದೀರಾ ಫಸ್ಟ್ ಅದನ್ನ ಯೂಸ್ ಮಾಡಿ. ಏನು ಒಂದ್ ತಾಸು ಕೂತ್ಕೊಂಡು ಒಬ್ಬರ ಬಗ್ಗೆ ಗಾಸಿಪ್ ಮಾತಾಡ್ತಾ ಇದ್ದೀರಾ, ಸೊ ಒಂದ್ ತಾಸು ಕೂತ್ಕೊಂಡು ಸುಮ್ಮನೆ ಹರಟೆ ಹೊಡಿತಾ ಇದ್ದೀರಾ, 2-3 ಗಂಟೆಗಳ ಕಾಲ ಮೊಬೈಲ್ ನೋಡ್ತಾ ಇದ್ದೀರಾ, ಟಿವಿ ನೋಡ್ತಾ ಇದ್ದೀರಾ, ಸುಮ್ಮನೆ ಇನ್ನೊಬ್ಬರ ಜೀವನದಲ್ಲಿ ಇಂಟರ್ಫಿಯರ್ ಆಗ್ತಾ ಇದ್ದೀರಾ, ಇನ್ನೊಬ್ಬರಿಂದ ಏನೋ ನಿರೀಕ್ಷೆ ಮಾಡ್ತಾ ನಿಮ್ ಸಮಯವನ್ನು ಹಾಳು ಮಾಡ್ತಾ ದುಃಖ ಮಾಡ್ಕೋತಾ ಕೂತಿದ್ದೀರಾ. ಸೊ ಇವನ್ನೆಲ್ಲ ಅಬ್ಸರ್ವ್ ಮಾಡಿ. ಸೊ ಹಾಗಾಗಿ ನೀವು ಒಂದೊಂದು ಅವರ್ನು ಕೂಡ ಹೇಗ್ ಬಳಸ್ತಿದ್ದೀರಾ ಅನ್ನೋದ್ ಮೇಲೆ ಗೊತ್ತಾಗತ್ತೆ ನಾವು ನಮ್ಮ ಜೀವನವನ್ನ ಯಾವ ರೀತಿ ನಡೆಸ್ತಾ ಇದ್ದೀವಿ ಅನ್ನೋದು. ಸೊ ಚೆಕ್ ಮಾಡ್ಕೊಳ್ಳಿ. ಸೊ ಧ್ಯಾನಕ್ಕೆ ಬಂದ್ಮೇಲೆ ಮುಖ್ಯವಾಗಿ ಕರೆಕ್ಟಾಗಿ ಬಳಸ್ಕೋತಾರೆ. 20ರಿಂದ 30 ಕೆಲಸ ಸರಿಯಾದ ಕೆಲಸ ಮಾಡೋ ಹಂಗೆ ಟೈಮ್ನ ಬಳಸ್ಕೋತಾರೆ. ಸೊ ಅದೇ ರೀತಿ ಪ್ರತಿ ನಕಾರಾತ್ಮಕ ಪರಿಸ್ಥಿತಿಯನ್ನು ಸಕಾರಾತ್ಮಕವಾಗಿ ನೋಡಲು ಪ್ರಾರಂಭಿಸ್ತಾನೆ. ಏನೇ ನೆಗೆಟಿವ್ ಇದ್ರೂ ಅದನ್ನ ಪಾಸಿಟಿವ್ ಆಗಿ ನೋಡೋಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಆಟೋಮೆಟಿಕ್ ಆಗಿ ಬರುತ್ತೆ ಅವ್ರಿಗೆ. ಸೊ ಯಾಕಂದ್ರೆ ಸತ್ಯ ಅರಿವಾಗತ್ತೆ, ತಾನು ಯಾರು, ತಾನು ಶಾಶ್ವತ ಅಲ್ಲ. ಇದು ತಿಳಿದಂಗೆ ತಿಳಿದಂಗೆ ತಾನಾಗೆ ಏನ್ ಮಾಡ್ತಾನೆ, ನಕಾರಾತ್ಮಕತೆಯಿಂದ ಸಕಾರಾತ್ಮಕತೆಗೆ ಬರೋಕೆ ಸ್ಟಾರ್ಟ್ ಮಾಡ್ತಾನೆ. ಪುಸ್ತಕದ ಪ್ರತಿ ಜ್ಞಾನವನ್ನ ಅಳವಡಿಕೆಗೆ ತರಲು ಪ್ರಯತ್ನಿಸುತ್ತಾನೆ. ಪುಸ್ತಕದಲ್ಲಿ ಏನೇ ನಾಲೆಜ್ ಇದ್ರೂ ಕೂಡ ಅದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾನೆ. ಸೊ ಇದಕ್ಕಿಂತ ಧ್ಯಾನ ಮಾಡದೇ ಇರೋರು ಕೂಡ ಪುಸ್ತಕ ಓದ್ತಾರೆ, ಇಲ್ಲ ಅಂತಲ್ಲ. ಬಟ್ ಅವ್ರಿಗೆ ಅದನ್ನ ಅಳವಡಿಸ್ಕೊಳ್ಳೋದ್ರಲ್ಲಿ ಸ್ವಲ್ಪ ಅವ್ರು ಫೇಲ್ಯೂರ್ ಆಗ್ತಾರೆ. ಎಲ್ಲೋ ಕೆಲವು ಜನ 100ಕ್ಕೆ 50% ಅಳವಡಿಸ್ಕೋಬಹುದು, ಆಲ್ಮೋಸ್ಟ್ ಕಡಿಮೆ. ಯಾಕೆ ನಾನು ಕೂಡ ಅದನ್ನ ಅನುಭವಿಸಿನ ಬಂದಿರೋದು. ಸೊ ಧ್ಯಾನಕ್ಕಿಂತ ಮುಂಚೆ ನಾನು ಸಾಕಷ್ಟು ಓದಿದ್ದೆ, ವಿವೇಕಾನಂದರದು, ರಾಮಾಯಣ, ಮಹಾಭಾರತ, ಭಗವದ್ಗೀತೆ. ಸೊ ನಮ್ಮ ಅಣ್ಣ ಎಲ್ಲಾನು ಓದಿ ಹೇಳಿದ್ದ. ಆದ್ರೆ ಅದರ ಅಳವಡಿಕೆನೇ ಇರ್ಲಿಲ್ಲ. ಆದ್ರೆ ಈಗ ಧ್ಯಾನದ ನಂತರ ಸೊ ಅಳವಡಿಸ್ಕೊಳಕ್ ಸ್ಟಾರ್ಟ್ ಮಾಡಿದೆ. ಏನೇ ಕಷ್ಟ ಪರಿಸ್ಥಿತಿ ಬಂದಾಗ್ಲೂ ಎಸ್, ನಾ ಓದಿದ್ದನ್ನ ನೆನಪು ಮಾಡ್ಕೋತೀನಿ, ಎಸ್ ನಾ ಈ ರೀತಿ ಬದುಕಬೇಕಾಗಿದೆ ಈ ಟೈಮಲ್ಲಿ ಅಂತ. ಸೊ ಅದನ್ನ ಅಳವಡಿಸ್ಕೊಳ್ತಾ ಇದ್ದೀನಿ. ಸೊ ಇದು ಧ್ಯಾನದಿಂದ ಆಗುವ ಒಂದು ದೊಡ್ಡ ಬದಲಾವಣೆ ನನ್ನ ಲೈಫಲ್ಲಿ.
ಸೊ ಇತರರ ಬಗ್ಗೆ ಮಾತನಾಡುವುದನ್ನ ನಿಲ್ಲಿಸುತ್ತಾನೆ. ಕೊನೆಯದಾಗಿ ತನ್ನನ್ನು ತಾನು ಅರಿಯಲು ಯಶಸ್ವಿಯಾಗುತ್ತಾನೆ. ಇತರರ ಬಗ್ಗೆ ಮಾತಾಡೋದು ಫಸ್ಟ್ ಅದನ್ನ ಸ್ಟಾಪ್ ಮಾಡ್ತಾನೆ. ಒಂದ್ ತಿಳ್ಕೊಳ್ಳಿ, ಧ್ಯಾನಕ್ಕೆ ಬಂದ್ಮೇಲೆ ಸಮಯದ ಮೌಲ್ಯ ಹೆಂಗೆ ನಮ್ಗೆ ಗೊತ್ತಾಗತ್ತಪ್ಪ ಅಂದ್ರೆ, ನಾವೆಷ್ಟು ಸಮಯ ಹಾಳು ಮಾಡ್ತೀವಿ ಅಂದ್ರೆ ಇನ್ನೊಬ್ರ ಬಗ್ಗೆ ಮಾತಾಡ್ತೀವಿ. ಏನ್ ಯೂಸ್ ಇದೆ? ಒಂದ್ ಪ್ರಶ್ನೆ ಕೇಳ್ತೀನಿ, ಇನ್ನೊಬ್ರ ಬಗ್ಗೆ ಮಾತಾಡೋದ್ರಿಂದ ನಿಮ್ಗೆ ಏನ್ ಸಿಗತ್ತೆ ಅನ್ಕೋತೀರಾ? ಅವ್ರು ನಮ್ಮಂಗಿರ್ಬೇಕು, ನಾವ್ ಹೇಳ್ದಂಗಿರ್ಬೇಕು, ನಮ್ಮ ಫ್ಯಾಮಿಲಿ ಅವರು ಅಂತ ಅನ್ಕೊಳ್ಳೋ, ನಮ್ಮ ಫ್ರೆಂಡ್ಸ್ ಆಗಿರ್ಲಿ, ಅವ್ರು ಯಾಕೆ ನೀವ್ ಹೇಳ್ದಂಗಿರ್ಬೇಕು? ನಿಮ್ಮ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಅವ್ರು ಹುಟ್ಟಿರೋದೇ ಅವ್ರ ಒಂದು ಉದ್ದೇಶಕ್ಕೆ ಹುಟ್ಟಿರ್ತಾರೆ. ಸೊ ಆ ಉದ್ದೇಶ ಪೂರ್ಣ ಆಗೋದಕ್ಕೆ ನಾವು ಜನಿಸಿರೋದಂದ್ಮೇಲೆ ಸೊ ನೀವ್ ಹೇಳ್ದಂಗೆ ಕೇಳ್ಬೇಕು ಅನ್ನೋಂಥ ಎಕ್ಸ್ಪೆಕ್ಟೇಷನ್ ಬಿಟ್ಬಿಡಿ. ಸೊ ಅವರ ಕರ್ಮವನ್ನ ಅನುಭವಿಸೋಕೆ ಅವ್ರಿಗೆ ಬಿಡಿ. ಒಂದ್ಸಲ ಹೇಳ್ಬೋದು, ತಪ್ಪು ಮಾಡೋದು ಕಣ್ಣಿಗೆ ಕಂಡಾಗ ಒಂದ್ಸಲ ಹೇಳಿ, ನೀವು ತಪ್ಪು ಮಾಡ್ತಾ ಇದ್ದೀರಾ, ಮುಗೀತು. ಬಟ್ ಅದನ್ನೇ ನೀವು ತಲೆ ಕೆಡಿಸ್ಕೊಂಡು ಅವ್ರನ್ನೂ ತಲೆ ಕೆಡಿಸಿ ಗಾಸಿಪ್ ಮಾತಾಡ್ತಾ ಅವ್ರ ಹಿಂದೆ ಎಲ್ಲ ಮಾತಾಡ್ತಾ, ಆಕ್ಚುಲಿ ನೀವು ಯಾರ ಬಗ್ಗೆ ಮಾತಾಡ್ತಾ ಇದ್ದಾರೋ ಅವ್ರಿಗೇನು ಎಫೆಕ್ಟ್ ಆಗಲ್ಲ, ನಿಮ್ಮ ಟೈಮಿಗೆ ಎಫೆಕ್ಟ್ ಆಗುತ್ತೆ. ಅವ್ರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನಿಮ್ಮ ಟೈಮ್ ಹಾಳಾಗತ್ತೆ, ನೀವು ಲೈಫಲ್ಲಿ ಗ್ರೋತ್ ಆಗಲ್ಲ. ದಯಮಾಡಿ ಗಾಸಿಪ್ನ ನಿಲ್ಲಿಸಿ. ಸೊ ಮುಖ್ಯ ಬದಲಾವಣೆ ಅಂದ್ರೆ, ಸೊ ನಮ್ಮಲ್ಲಿ ಆಗೋದು ಇನ್ನೊಬ್ಬರ ಬಗ್ಗೆ ಮಾತಾಡೋದನ್ನ ನಿಲ್ಲಿಸ್ತೀವಿ. ಅವ್ರು ಹೆಂಗೆ ಇರ್ಲಿ ಮಾಸ್ಟರ್ಸ್, ಅವ್ರ ಆಯ್ಕೆ ಮಾಡ್ಕೊಂಡು ಬಂದಿರೋ ಜೀವನನೇ ಅದು. ಹಿಂಗಿರ್ಬೇಕು, ಹಿಂಗ್ ಹೋಗ್ಬೇಕಂತ ಬಂದಿರ್ತಾರೆ. ಒಂದ್ಸಲ ಹೇಳೋಣ, ಬಟ್ ಅದ್ರ ಸಂಬಂಧ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಅವ್ರ ಬಗ್ಗೆ ಮಾತಾಡ್ತಾ ನಮ್ಮ ಟೈಮ್ ನಾವು ಹಾಳು ಮಾಡ್ಕೊಳ್ಳೋದು ಬೇಡ. ಸೊ ತನ್ನನ್ನು ತಾನು ಅರಿಯಲು ಯಶಸ್ವಿ ಆಗುತ್ತಾನೆ. ಇದು the last and best ಅಂದ್ರೂ ಕೂಡ ಇದಕ್ಕೋಸ್ಕರನೇ ನಮ್ಮ ಸಾಧನೆ ಪ್ರತಿನಿತ್ಯ ನಡೀತಾ ಇದೆ. ನಮ್ಮನ್ನು ನಾವು ಅರಿಯಬೇಕಾಗಿದೆ, ನಾವು ಯಾರು ಅಂತ. ಎಸ್ ಮಾಸ್ಟರ್ಸ್, ಇಷ್ಟೆಲ್ಲ ಏನಾದ್ರೂ ಧ್ಯಾನದಿಂದ ಆಗೋ ಬದಲಾವಣೆ. ಇದು ಧ್ಯಾನದಲ್ಲಿ ಕೂತಾಗ ನನಗೆ ಬಂದಂತಹ ಅದ್ಭುತವಾದಂತಹ ಯೋಚನೆಗಳು. ಸೊ ಇದನ್ನ ಒಂದೇ ತರ ಓದಿ ಹೇಳ್ಬಿಡ್ತೀನಿ ಯಾವ ರೀತಿ ನಾನು ಬರ್ದಿದ್ದೀನಿ ಅಂತ. ಧ್ಯಾನದ ನಂತರ ಮಾನವನ ಜೀವನದಲ್ಲಿ ಹಲವು ಬದಲಾವಣೆ ಪ್ರಾರಂಭವಾಗುತ್ತದೆ. ಅವನ ಎಷ್ಟೋ ಹವ್ಯಾಸಗಳು ಬದಲಾಗುತ್ತಾ ಹೋಗುತ್ತವೆ. ಪ್ರತಿನಿತ್ಯ ಧ್ಯಾನ ಮಾಡುತ್ತಾ ತಾಳ್ಮೆ, ಶಿಸ್ತು, ಸಂಯಮ, ಪ್ರೀತಿ ಪಡೆದುಕೊಳ್ಳುತ್ತಾನೆ. ಪುಸ್ತಕವನ್ನ ಪ್ರೀತಿಸಲು ಪ್ರಾರಂಭ ಮಾಡುತ್ತಾನೆ. ಸದಾ ಸಜ್ಜನರೊಂದಿಗೆ ಅಂದರೆ ಧ್ಯಾನಿಗಳೊಂದಿಗೆ ವ್ಯವಹರಿಸಲು ಬಯಸುತ್ತಾನೆ. ಅವನ ಎಷ್ಟೋ ಅನವಶ್ಯಕ ದುಶ್ಚಟಗಳು ಮಾಯವಾಗುತ್ತವೆ. ಅರಿಷಡ್ ವರ್ಗವನ್ನ ಮತ್ತು ಇಂದ್ರಿಯವನ್ನ ನಿಗ್ರಹಿಸಲು ಯಶಸ್ವಿಯಾಗುತ್ತಾನೆ. ಅವನು ಮಾತಿಗಿಂತಲೂ ಮೌನದ ಮಹತ್ವವನ್ನ ಅರಿಯುತ್ತಾನೆ. ಸಮಯದ ಮೌಲ್ಯವನ್ನ ತಿಳಿದುಕೊಳ್ಳುತ್ತಾನೆ. 24 ಗಂಟೆಯಲ್ಲಿ 20ರಿಂದ 30 ಕೆಲಸಗಳನ್ನ ಮಾಡುವಂತಹ ಸಾಮರ್ಥ್ಯವನ್ನ ಹೊಂದುತ್ತಾನೆ. ಪ್ರತಿ ನಕಾರಾತ್ಮಕ ಪರಿಸ್ಥಿತಿಯನ್ನು ಸಕಾರಾತ್ಮಕವಾಗಿ ನೋಡಲು ಪ್ರಾರಂಭಿಸುತ್ತಾನೆ. ಪುಸ್ತಕದ ಪ್ರತಿ ಜ್ಞಾನವನ್ನ ಅಳವಡಿಕೆಗೆ ತರಲು ಪ್ರಯತ್ನಿಸುತ್ತಾನೆ. ಇತರರ ಬಗ್ಗೆ ಮಾತನಾಡುವುದನ್ನ ನಿಲ್ಲಿಸುತ್ತಾನೆ. ಕೊನೆಯದಾಗಿ ತನ್ನನ್ನು ತಾನು ಅರಿಯಲು ಯಶಸ್ವಿಯಾಗುತ್ತಾನೆ. ಸೊ ಇಷ್ಟು ಧ್ಯಾನದಿಂದ ನಾನು ಬರ್ದಿರೋದು. ಆಕ್ಚುಲಿ ಇವೆಲ್ಲ ಏನ ಬರಿತಾ ಇದ್ದೀನಿ, ಇದು ನನಗೆ ನಂಬಕ್ಕಾಗಿಲ್ಲ. ಸೊ ಧ್ಯಾನ ಮಾಡ್ತಾ ಮಾಡ್ತಾ ನಿಮ್ಮೊಳಗಡೆ ಇರುವ ಪವರ್ ನಿಮ್ಗೆ ಗೊತ್ತಾಗತ್ತೆ. ಧ್ಯಾನ ಮಾಡ್ತಿದ್ದಾಗ ನಿಮ್ಗೆ ನಿಜ ನಿಮ್ಗೆ ಗೊತ್ತಾಗಲ್ಲ, ನಾ ಇನ್ನು ಬರೀಬಲ್ಲೆ, ನಾನು ಹಾಡಬಲ್ಲೆ.
ಸಮಾಜಕ್ಕೆ ಏನೋ ನಾನು ಕೊಡುವಂಥ ನನ್ನಲ್ಲಿ ಒಂದು ಕೆಪಾಸಿಟಿ ಇದೆ, ನಿಮ್ಗೇನೂ ಗೊತ್ತಿಲ್ಲ. ಧ್ಯಾನಕ್ಕೆ ಬಂದ ಮೇಲೆ ನೀವೇನೂ ಮಾಡೋದು ಬೇಡ, ಅದು ತಾನಾಗಿ ನಿಮ್ಗೆ ತಿಳಿಸ್ತಾ ಬರುತ್ತೆ. ಕಣ್ಣು ಮುಚ್ಕೊಂಡು ಒಂದು ಡೈಲಿ ಒಂದು 10 ನಿಮಿಷ ನಿಮ್ಮ ಜೊತೆ ಕೂತ್ಕೊಳ್ಳಿ. ನಿಮ್ಮ ಒಳಗಡೆ ಏನೇನಿದೆ ಟ್ಯಾಲೆಂಟ್ಸ್, ಏನು ಪ್ರತಿಭೆ ಅಂತೇವಿ, ಸಮಾಜಕ್ಕೆ ಕೂಡ ಅದು ಉಪಯೋಗ ಆಗುತ್ತೆ ಅಂಥದ್ದು ನಿಮ್ಮ ಒಳಗಡೆ ಇರುತ್ತೆ. ದಯಮಾಡಿ ಧ್ಯಾನ ಮಾಡಿ. ಇದರಲ್ಲೂ ಎಲ್ಲಕ್ಕಿಂತ ಹೆಚ್ಚಾಗಿ ಯುವಕರು ಮಾಡುವಂಥ ಅವಶ್ಯಕತೆ ಇದೆ. ಸೊ ಪ್ರತಿಯೊಬ್ಬ ಯುವಕರು ಕೂಡ ಮೊಬೈಲ್ಗೆ ಟೈಮ್ ಕೊಡ್ತಾ ಇದ್ದೀರಾ, ಕೊಡಿ, ಪರವಾಗಿಲ್ಲ. ಬಟ್ ಆ ಮೊಬೈಲ್ ಕೊಡೋ ಟೈಮಲ್ಲಿ 1 ಅವರ್ನಲ್ಲಿ ಅಟ್ಲೀಸ್ಟ್ ಒಂದು 10 ನಿಮಿಷ ಆದ್ರೂ ಧ್ಯಾನಕ್ಕೋಸ್ಕರ ಕೊಡಿ. ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ನೀವು ಕಾಣ್ತೀರಾ. Yes, thank you masters, thank you so much. ಮತ್ತೆ ನಾಳೆ ಇನ್ನೊಂದು ಧ್ಯಾನದ ಮಾತುಗಳ ಜೊತೆಗೆ ನಾನು ನಿಮ್ಮ ಜೊತೆ ಬರ್ತೇನೆ. Yes, thank you. ಎಲ್ಲರಿಗೂ ಕೂಡ ಶುಭರಾತ್ರಿ.